ನಮಸ್ತೆ viewers, welcome to SV vlog. ನಾನು ವಿನುತಾ. ಇವತ್ತಿನ ರೆಸಿಪಿ ಕಡಲೆ ಹುಳಿ ಮಾಡೋದು ಹೇಗೆ ಅಂತ ನೋಡೋಣ. ಇದು ಹಳ್ಳಿ ಶೈಲಿಯ ಕಡಲೆ ಹುಳಿ.
ಮೂರು ಥರದ ಕಾಳು.
ಮೂರು ಥರದ ಕಾಳುಗಳನ್ನು ತೊಗೊಂಡಿದ್ದೀವಿ. ಮೊದಲಿಗೆ ಅವರೆಕಾಳು, ಅಳಸಂಡಿ ಎರಡು ಥರದ್ದು, ಮೂಕಳ್ಳೆ, ಆಲೂಗಡ್ಡೆ, ಬದನೆಕಾಯಿ, ತೆಂಗಿನಕಾಯಿ, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು, ಟೊಮೊಟೊ 4.
ಕಾಳು
ಮೊದಲಿಗೆ ಕುಕ್ಕರಲ್ಲಿ ಕಾಳುಗಳನ್ನು ಬೇಯಿಸ್ಕೋಬೇಕು.
Cooking sound.
ಬದನೆಕಾಯಿ, ಟೊಮೆಟೊ, ಆಲೂಗಡ್ಡೆ ಎಲ್ಲವನ್ನು ಒಂದೇ ಸಲ ವಿಜಿಲ್ ಹಾಕ್ಸ್ಕೊಳ್ಳಿ. ಈರುಳ್ಳಿ, ಈಗ ಮಸಾಲೆಗೆ ತೆಂಗಿನಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ನಾವು ಹುರ್ಕೊಂಡಿರೋ ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಮಸಾಲೆ ರೆಡಿ ಮಾಡ್ಕೋಬೇಕು ಮಿಕ್ಸಿಗೆ. ಸಾಂಬಾರು ಪುಡಿ 2 ಸ್ಪೂನ್, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಇಲ್ಲಿ ಬೇಳೆ ಎಲ್ಲ ಬೆಂದಿದೆ.
ತೋಳ ಬೇಡ.
ಟೊಮೆಟೊ ಮತ್ತು ಒಂದಿಡೀ ಬೇಳೆನ ಮಿಕ್ಸಿಗೆ ಹಾಕ್ಕೋಬೇಕು ನಾವು. ಬೇಳೆ ಮತ್ತು ಟೊಮೆಟೊ, ಹುಣಸೆಹಣ್ಣನ್ನ ಎಲ್ಲ ಮಿಕ್ಸಿಗೆ ಹಾಕ್ಕೊಳ್ಳಿ. ನಾವಿಲ್ಲಿ 4 ಟೊಮೆಟೊ ಮತ್ತು ಹುಣಸೆಹಣ್ಣು ಎತ್ಕೊಂಡಿದ್ವಿ ಹುಳಿ ಸಾರಿಗೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುಳಿ ನೀವು ಎತ್ಕೋಬೋದು ಟೊಮೆಟೊ ಮತ್ತು ಹುಳಿನ. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಬೇಳೆಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಇಲ್ಲಿ ಸಾರು ಕುದೀತಾ ಇರಲಿ, ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಚೆನ್ನಾಗಿ ಹುರ್ಕೊಳ್ಳಿ. ಅದಕ್ಕೆ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀವಿ.
ಸ್ವಲ್ಪ ಇಂಗನ್ನು ಕೂಡ ಯೂಸ್ ಮಾಡಿ. ಕಾಶ್ಮೀರಿ ಚಿಲ್ಲಿ ಪೌಡರ್ 1 ಸ್ಪೂನ್. ಈಗ ಸಾರು ಕುದೀತಿದೆ, ಅದಕ್ಕೆ ನಾವು ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸಾರು ಕುದಿದ್ರೆ ಕಾಳು ಹುಳಿ ಸಾರು ರೆಡಿ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂತಹ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಮಿಸ್ ಮಾಡದೆ ನೋಡ್ಬೋದು. Thank you.